Hi guys, welcome back to my YouTube channel. ಹೇಗಿದ್ದಾರೆ ಎಲ್ಲರೂ? I hope ನೀವೆಲ್ಲ ತುಂಬಾ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಹಾಗೆ ಇವತ್ತು ನಾವು ಒಂದು ಕಡೆ ಹೋಗೋದಿದೆ. ಸೊ ಎಲ್ಲಿ ಅಂತ ಹೇಳ್ಬಿಟ್ಟು ಹೋಗ್ತಾ ಹೋಗ್ತಾ ಹೇಳ್ತೀನಿ. ಅದು ಮೇನ್ ರೀಸನ್ ಬಂದ್ಬಿಟ್ಟು ಯಾಕೆ ಅಂತ ಹೇಳಿ ನಾನು ಹೋಗ್ತಾ ಹೋಗ್ತಾ ನಿಮ್ಗೆ ತಿಳಿಸ್ಕೊಡ್ತೀನಿ, ಯಾಕೆ ಹೋಗ್ತಾ ಇದೀವಿ ಏನು ಅಂತ ಹೇಳಿ. ಸೊ ಹಾಗೆ ಮನು ಬ್ಯಾಗ್ ಕೊಡು, ತೋರಿಸ್ತೀನಿ. ನಿನ್ನೆ ಬಂದ್ಬಿಟ್ಟು ನಮ್ಮ ತಂಗಿ ಬಂದಿದ್ಲು. ಸೊ ಅವಳು ಬಂದಿರೋ ಕಾರಣ ಅಂತಂದರೆ ಧರ್ಮಸ್ಥಳ ಹೋಗಿದ್ರು, ಪ್ರಸಾದ ಕೊಡೋಕ್ಕೆ ಅಂತೇಳಿ ಬಂದಿದ್ಲು. ಹಾಗೆ ನನಗೋಸ್ಕರ ಒಂದು ಕ್ಯೂಟ್ ಬ್ಯಾಗ್ ತಂದಿದ್ದಾಳೆ. ಕೊಡು ಕೊಡು, ಇದು ಕೊಡು. ಕ್ಯೂಟ್ ಬ್ಯಾಗ್ ತಂದಿದ್ದಾಳೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಸೊ ಸಖತ್ತಾಗಿದೆ, ನಂಗೆ ಇಷ್ಟ ಆಯಿತು. ಮೇನ್ ಕಲರ್ ತುಂಬ ಚೆನ್ನಾಗಿದೆ. ಸೊ ಅಕ್ಕ ನಿಗೊಂದು ಬ್ಯಾಗ್ ತಂದಿದ್ದೇನೆ, ಇಷ್ಟ ಆಗತ್ತಾ ನೋಡು ಅಂತ ಅಂದ್ಲು. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಫಸ್ಟ್ ಟೈಮ್ ನನ್ನ ತಂಗಿ ನನಗೋಸ್ಕರ ಒಂದು ಗಿಫ್ಟ್ ಕೊಟ್ಟಿರೋದು ಅಂತಲೇ ಹೇಳ್ಬೋದು. ಸೊ ಚೆನ್ನಾಗಿದೆ. ಇಲ್ಲೇ ವರ್ಕ್ ಮಾಡ್ತಾ ಇರೋದು ಬೆಂಗಳೂರಲ್ಲಿ ಅವಳು. ಧರ್ಮಸ್ಥಳ ಹೋಗಿರೋದ್ರಿಂದ ಅದು ಪ್ರಸಾದ ಕೊಡೋಕೆ ಅಂತ ಬಂದಿದ್ಲು. ಕೊಟ್ಬಿಟ್ಟು ಬೇಗನೆ ಹೋಗ್ಬಿಟ್ಲು, ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಹೋದ್ಲು. ಸೊ ಹಾಗೆ ನಾವು ಕೂಡ ನಿನ್ನೆ ಎಲ್ಲೂ ಹೋಗಿಲ್ಲ, ಸ್ವಲ್ಪ ಸಾಯಿಬಾಬಾ ದೇವಸ್ಥಾನಕ್ಕೆಲ್ಲ ಹೋಗಿದ್ದಿತ್ತು. ಆನಂತರ ಇವಾಗ ಒಂದು ಕಡೆ ಹೋಗೋದಿದೆ, ಎಲ್ಲಿ ಅಂತ ಹೇಳ್ಬಿಟ್ಟು ನಾನು ಹೋಗ್ತಾ ಹೋಗ್ತಾ ತಿಳಿಸ್ಕೊಡ್ತೀನಿ, ಬನ್ನಿ. ನಾವಲ್ಲಿಗೆ ಹೋಗಿರೋ ಮೇನ್ ರೀಸನ್ ನಿಮ್ಗೆ ಗೊತ್ತಾದರೆ ಎಷ್ಟು ನಗ್ತಿರೋ ಗೊತ್ತಿಲ್ಲ, ನಂಗಂತೂ ಸಿಕ್ಕಾಪಟ್ಟೆ ನಗು ಬರ್ತಾ ಇತ್ತು. ಇದೊಂದು ರೀಸನಿಗೋಸ್ಕರ ಅಷ್ಟೊಂದು ದೂರ ಹೋಗಬೇಕಾ ಅಂತ ಹೇಳ್ಬಿಟ್ಟು ನಾವು ಹೋಗ್ತಾ ಇರೋದು ಮಲ್ಲೇಶ್ವರಂಗೆ. ಯಾಕೆ ಅಂತ ಅಂದರೆ ನಾವು ಹೀಗೆ ರೀಲ್ಸ್ ಸ್ಕ್ರೋಲ್ ಮಾಡುವಾಗ ಮಲ್ಲೇಶ್ವರಮಲ್ಲಿ ಒಂದು ಕಡೆ ಗಿಣ್ಣು ಸಿಗುತ್ತೆ ಅಂತ ಹೇಳಿದರು. ಗಿಣ್ಣು ಏನೇ ಅಂತಾರೆ, ಜೊಣ್ಣು ಏನೋ ಅಂತಾರೆ ಅದಕ್ಕೆ. ಸೊ ಬೇರೆ ಭಾಷೆಯಲ್ಲಿ ಗಿಣ್ಣು ಅಂತ ಹೇಳ್ತಾರೆ, ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ ಗಿಣ್ಣು ಅಂದರೆ ಏನು ಅಂತ. ಸೊ ಅದು ತಿನ್ನೋಕ್ಕೆ ನೋಡೋಣ ಸಿಗುತ್ತಾ ಅಂತ ಹೇಳಿ ಹೋಗಿದ್ವಿ. ಅದೇನು ಸಿಗ್ತಾ ಇಲ್ವಾ ಏನು ಎತ್ತ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋದ್ಮೇಲೆ ನಿಮಗೆಲ್ಲ ಗೊತ್ತಾಗತ್ತೆ. ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಬೇಡಿ, ಓಕೆನಾ? ಹಾಗೆ ನನಗೆ ಕೂಡ ಸಿಕ್ಕಾಪಟ್ಟೆ ನಗು ಬಂದಿತ್ತು ಗುರು. ಅದು ಏನೇನಾಯ್ತು ಇವತ್ತು ಫುಲ್ ಡೇ ಯಾವ ಥರ ಇತ್ತು ಅಂತ ಹೇಳ್ಬಿಟ್ಟು ಈ ಒಂದು ವ್ಲಾಗಲ್ಲಿ ಇರುತ್ತೆ. ಹಾಗೆ happy holi, ಇವತ್ತು ಹೋಳಿ ಹಬ್ಬ. ಸೊ happy holi ಎಲ್ಲರಿಗೂ. ಸೇಫಾಗಿ ಕಲರ್ನ ಸೇಫಾಗಿ ಹಚ್ಕೊಳ್ಳಿ, ಒಳ್ಳೊಳ್ಳೆ ನೈಸರ್ಗಿಕವಾಗಿರೋ ಕಲರ್ನ ಯೂಸ್ ಮಾಡಿ. ಸೊ ಓಕೆನಾ, ಬನ್ನಿ ಇವತ್ತಿನ ವ್ಲಾಗ್ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಿಬಿಡಿ, ಓಕೆನಾ? ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಬನ್ನಿ. ಇವತ್ತು ಯಾಕೋ ಗೊತ್ತಿಲ್ಲ, ಫುಲ್ ಮೆಟ್ರೋ ಖಾಲಿ ಖಾಲಿ ಹೊಡಿತಾ ಇತ್ತು. ಖಾಲಿ ಖಾಲಿ ಅಂದರೆ ಫುಲ್ ಖಾಲಿ ಏನೆಲ್ಲ, ಅಲ್ಲೊಂದಿಬ್ರು ಇಲ್ಲೊಬ್ರು ಕಾಣ್ತಾ ಇದ್ರು ಅಷ್ಟೇ. ಫುಲ್ ಸೀಟ್ ಖಾಲಿ ಖಾಲಿ ಇತ್ತು ಅಂತಲೇ ಹೇಳ್ಬೋದು. ಸೊ ಯಾಕಂತಂದರೆ ಮೇನ್ ರೀಸನ್ ತ್ರೀ ಡೇಸ್ ರಜೆ ಇರೋದ್ರಿಂದ ಎಲ್ಲ ಊರಿಗೆ ಹೋಗಿರ್ತಾರೆ ಒಂದು, ಇಲ್ಲ ಎಲ್ಲ ಆಫೀಸ್ಗಳಿಗೆಲ್ಲ ಕ್ಲೋಸ್ ಇರ್ತಾರೆ, ಅದೊಂದಾಗಿರ್ಬೋದು. ಹಾಗೆ ಇವತ್ತು ಮ್ಯಾಚ್ ಕೂಡ ಇದೆ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಎಲ್ಲಿಂದ ಅಂದರೆ ನಮಗೆ ಮಾರ್ಕೆಟಿಂದ ಜನ ಜಾಸ್ತಿ ಆದರು. ಮಾರ್ಕೆಟಿಂದ ಕಬ್ಬನ್ ಪಾರ್ಕ್ ಹೋಗೋ ಜನ ಏನಿದೆ ಅಲ್ಲಿ ಅಲ್ಲಿ ಸಿಕ್ಕಾಪಟ್ಟೆ ಜನ ಆದರು. ಸೊ ಅಲ್ಲಿಂದ ಫುಲ್ ರಶ್ ಆಯಿತು ಮೆಟ್ರೋ ಅಂತಲೇ ಹೇಳ್ಬೋದು. ಸೊ ನಂತರ ನಾವಿವಾಗ ಇಲ್ಲಿ ಹಾಗೆ ನಾವು ಮಂತ್ರಿ ಸ್ಕಾಚ್ಗೆ ಹೋಗಿದ್ವಿ. ನಾವು ನೋಡಿರಲಿಲ್ಲ ಆ್ಯಕ್ಚುಲಿ ಮಂತ್ರಿ ಮಾಲ್ನ ಹೇಗಿದೆ ಅಂತ. ಫಸ್ಟ್ ಟೈಮ್ ಹೋಗಿರೋದು, ತುಂಬ ಓಲ್ಡ್ ಅನಿಸುತ್ತೆ. ಹಾಗೆ ಹೋದ್ವಿ. ಇಲ್ಲಿ ಫಸ್ಟ್ ಎಂಟ್ರೆನ್ಸಲ್ಲಿ ನಮಗೆ ಶಾಪಿಂಗ್ ಮಾಲ್ ಸಿಗುತ್ತೆ, ಒಂದು ದೊಡ್ಡದು, ಸಿಕ್ಕಾಪಟ್ಟೆ ದೊಡ್ಡದು ಅಂತಲೇ ಹೇಳ್ಬೋದು. ಸೊ ಅದರಲ್ಲಿ ವಿಡಿಯೋ ಮಾಡೋಕ್ಕೆ ಅವೈಲೇಬಲ್ ಇಲ್ಲ, ಸುಮ್ಮನೆ ನಾನು ಫಸ್ಟಿಗೆಲ್ಲ ವಿಡಿಯೋ ಮಾಡ್ಕೊಳ್ತಾ ಇದ್ದೆ, ಆನಂತರ ಅಲ್ಲಿ ಹೇಳಿಬಿಟ್ರು.
ಬಂದೆ ಗೊತ್ತಾ, ಗಿಣ್ಣು ತಿನ್ನಕ್ಕೆ. ಬಟ್ ಹುಡುಕ್ತಾ ಇದೀವಿ, ಸಿಗ್ತಾ ಇಲ್ಲ ಗಿಣ್ಣು. ನಾವು ರೀಲ್ಸ್ ನೋಡಿದ್ದು, ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ಗಿಣ್ಣು ಚೆನ್ನಾಗಿ ಕೊಡ್ತಾರೆ ಅಂತ, ಅದಕ್ಕೋಸ್ಕರ ಹುಡ್ಕೊಂಡು ಬಂದ್ವಿ. ಬಟ್ ಎಲ್ಲೂ ಇಲ್ಲ ಇಲ್ಲಿ. ನೋಡ್ಬೇಕು, ಯಾರನ್ನಾರು ಕೇಳೋಣ ಅಂತ. ಬನ್ನಿ, ಸಿಕ್ಕರೆ ನಿಮ್ಗೆ ಕೂಡ ತೋರಿಸ್ತೀನಿ. ಹೇಗೋ ನಮಗೆ ಗಿಣ್ಣು ಸಿಗ್ಲಿಲ್ಲ, ಹುಡುಕಿದ್ವಿ ಸಿಗ್ಲಿಲ್ಲ. ಇವಾಗ ಹಳ್ಳಿ ಮನೆ ಊಟಕ್ಕೆ ಹೋಗ್ತಾ ಇದ್ವಿ. ನೋಡೋಣ, ಏನಾದ್ರು ಊಟ ಮುಗಿಸ್ಕೊ ಬಂದ್ಮೇಲೆ ಏನಾದ್ರು ಸಿಕ್ಕರೆ ಓಕೆ, ಇಲ್ಲ ಅಂತ ಅಂದ್ರೆ ಬಂದಿದ್ದಕ್ಕೆ ಸುಂಕ ಇಲ್ಲ ಅಂತ ಮನೆ ಕಡೆ ಹೊರಡೋದು ಅಲ್ಲೇನ್ರಿ.
ಫೈನಲಿ ನಮಗೆ ಗಿಣ್ಣು ಸಿಗಲಿಲ್ಲ. ತುಂಬ ಅಂದರೆ ತುಂಬ ಸರ್ಚ್ ಮಾಡಿದ್ವಿ. ಅದರಲ್ಲಿ ಬಿಸಿಲು ಬೇರೆ ಅಲ್ವಾ, ತುಂಬ ತುಂಬ ಲಾಂಗ್ ಹೋಗೋದೇನು ಬೇಡ ಅಂತ ಹೇಳ್ಬಿಟ್ಟು ನಾವಿಲ್ಲಿ ಹಸ್ಬೆಂಡ್ ಹೇಳಿದರು, ಮಲ್ಲೇಶ್ವರಮಲ್ಲಿ the best hotel ಅಂತ ಅಂದರೆ ಹಳ್ಳಿ ಮನೆ ಹೋಟೆಲು, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ಬಟ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಗುರು. ನಾವಂತೂ ಈ ಒಂದು ಊಟದಲ್ಲೇ ಇಬ್ಬಿಬ್ಬರು, ಅಂದರೆ ಒಂದು ಊಟದ ಕಾಸ್ಟಲ್ಲಿ ಇಬ್ಬಿಬ್ರು ಊಟ ಮಾಡ್ಕೊಬಿಡ್ತಿದ್ವಿ, ಮೂರು ಜನ ಊಟ ಮಾಡ್ಕೊಬಿಡ್ತಿದ್ವಿ ಅನ್ನೋ ಗೊತ್ತಿಲ್ಲ. ಮೂರು ಜನ ಆ್ಯಕ್ಚುಲಿ ಮೂರು ಜನ ಏಯ್ಟಿ ರುಪೀಸಿಗೆಲ್ಲ ನಾವು ಮೀಲ್ಸ್ ತಿಂದಿದ್ದೀನಿ. ಬಟ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಮೀಲ್ಸ್ ಇಲ್ಲಿ ಸ್ವಲ್ಪನೂ ಕಮ್ಮಿ ಇಲ್ಲ. ಅಂದರೆ ಕಮ್ಮಿ ಅಂತ ಅಂದರೆ ಚಿಕ್ಕ ಪುಟ್ಟ ತಿಂಡಿ ಅದೆಲ್ಲ ಇರುತ್ತೆ. ಸೊ ನಾವು ಊಟ ಮಾಡೋಣ ಅಂತ, ನಮಗೆ ಏನು ಗೊತ್ತಾ, ದುಡ್ಡು ಕೊಟ್ರು ಹೊಟ್ಟೆ ತುಂಬ ಆಗೋಷ್ಟು ತಿನ್ನಬೇಕು. ಆ ಥರ ನೋಡಿ ಇಲ್ಲಿ ಗೊತ್ತಾಗುತ್ತೆ, ಸಿಕ್ಸ್ ಹಂಡ್ರೆಡ್ ರುಪೀಸ್ ಕೊಟ್ಬಿಟ್ಟು ಎರಡು ಊಟ ತಿಂತಾಯಿದ್ದೀವಿ. ಸೊ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅನ್ನಿಸ್ತು. ಬಟ್ ಫಸ್ಟ್ ಟೈಮ್ ಕರ್ಕೊಂಬಂದ ಹಸ್ಬೆಂಡನ್ನು, ಅದಕ್ಕೋಸ್ಕರ ತಿಂದ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಕುತ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು. ಬನ್ನಿ ಒನ್ ಬೈ ಒನ್ ತೋರಿಸ್ತಾ ಹೋಗ್ತೀನಿ, ನೀವು ಕೂಡ ನೋಡಿ. ಓಕೆ,
ಮೊದಲು ಸ್ಟಾರ್ಟರ್ ಬಂದುಬಿಟ್ಟು ಲೆಮನ್ ಜ್ಯೂಸ್ ಕೊಡ್ತಾರೆ. ಲೆಮನ್ ಜ್ಯೂಸ್ ಅಂದರೆ ಸರ್ಬತ್ತು. ಅದ್ರ ಜೊತೆ ಒಂದೆರಡು ಬಾ ದೊಡ್ಡ ದೊಡ್ಡ ಬಾಳೆ ಎಲೆ ಇಡ್ತಾರೆ. ಸೊ ಸೀರಿಯಸ್ಸಾಗಿ ಹೇಳ್ಬೇಕಂತ ಅಂದರೆ ಇದು ಅನ್ಲಿಮಿಟೆಡ್ ಅಂತಲೇ ಹೇಳ್ಬೋದು. ನಿಮಗೆ ಎಷ್ಟು ಬೇಕಾದರೆ ಹಾಕ್ತಾರೆ. ಸೊ ಅಷ್ಟೊಂದು ತಿನ್ನೋಕ್ಕಾಗಲ್ಲ, ಸುಮ್ಮನೆ ನಾವು ತ್ರೀ ಹಂಡ್ರೆಡ್ ರುಪೀಸ್ ಎಲ್ಲ ಕೊಟ್ಬಿಟ್ಟು ಅಷ್ಟೆಲ್ಲ ತಿನ್ನೋಕ್ಕಾಗೋದಿಲ್ಲ. ಸೊ ಏನೋ ಹೊಟ್ಟೆ ತುಂಬ ಊಟ ಮಾಡಬೇಕಂತ ಹೇಳಿ ಬಂದಿರೋದಷ್ಟೇ. ಸೊ ನಂತರ ಉಪ್ಪು, ಉಪ್ಪಿನಕಾಯಿ, ಕೋಸಂಬರಿ, ಆಮೇಲೆ ಒಂದೆರಡು ಥರದ ಪಲ್ಯ, ಆನಂತರ ಸಾಗು, ಆಮೇಲೆ ಒಂದೆರಡು ಥರದ ಚಟ್ನಿ ಹಾಕ್ತಾರೆ, ಅದು ಪೂರಿಗೆ ಮತ್ತು ಮಸಾಲೆ ದೋಸೆಗೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಬಂದು ಬಿಸಿ ಬಿಸಿಯಾಗಿ ಒಬ್ಬಟ್ಟು ಹಾಕ್ತಾರೆ. ಒಬ್ಬಟ್ಟು ಕೂಡ ಅಷ್ಟೇ, ನಿಮಗೆ ಎಷ್ಟು ಬೇಕಾದ್ರೆ ಹಾಕ್ತಾರೆ. ಬಟ್ ನಮಗೆ ಸಾಕು ಒಂದೊಂದೇ ಅಂತ ಹೇಳ್ಬಿಟ್ಟು ಫಸ್ಟು ಒಂದೊಂದು ಒಬ್ಬಟ್ಟು ಹಾಕಿದ್ರು. ಆನಂತರ ಪೂರಿ, ಆಮೇಲೆ ಬಿಸಿಬೇಳೆಭಾತು, ಪಲಾವು, ಆಮೇಲೆ ಅನ್ನ ಸಾಂಬಾರು, ದೋಸೆ ಅದೆಲ್ಲ ಇತ್ತು. ಫುಲ್ ಅಂದರೆ ತುಂಬ ಮೆನು ಅಂತಲೇ ಹೇಳ್ಬೋದು, ಸಿಕ್ಕಾಪಟ್ಟೆ ಇತ್ತು. ಈ ಚಟ್ನಿ ಬಂದುಬಿಟ್ಟು ಕೆಂಪು ಚಟ್ನಿ ಬಂದುಬಿಟ್ಟು ಇದು ಕಡಲೆ ಬೀಜದಲ್ಲಿ ಮಾಡಿರೋದು, ಕಡಲೆ ಬೀಜ ಅಲ್ಲ ಸಾರಿ ಕಡಲೆಯಲ್ಲಿ ಮಾಡಿರೋದು, ತುಂಬ ಚೆನ್ನಾಗಿತ್ತು. ಸೊ ಇದು ದೋಸೆಗೆ ನೆಂಚ್ಕೊಳ್ಳೋಕೆ ಅಂತ ಕೊಟ್ಟಿರೋದು. ಆಮೇಲೆ ಪೂರಿ ಕೂಡ ನಾವು ತಿನ್ಕೋಬೋದು. ಸೊ ನೋಡಿ, ಬಿಸಿ ಬಿಸಿಯಾಗಿ ಹೋಳಿಗೆ ಬಂತು, ಅದಕ್ಕೆ ತುಪ್ಪ ಕೂಡ ಹಾಕಿದ್ರು, ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ನಿಮಗೆ ಹೋಳಿಗೆ. ಆನಂತರ ಚಿಕ್ಕದೊಂದು ಪುಟಾಣಿ ಮಸಾಲೆ ದೋಸೆ ಕೂಡ ಹಾಕಿದ್ರು. ಸೊ ಇದಕ್ಕೆ ಕಾಯಿ ಚಟ್ನಿ ಹಾಗೆ ಕಡಲೆ ಚಟ್ನಿ, ಆನಂತರ ಒಳಗಡೆ ಆಲೂ ಪಲ್ಯ ಸ್ಟಫಿಂಗ್ ಮಾಡಿದರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಆನಂತರ ಒಂದು ಮೆಣಸಿನ್ಕಾಯಿ ಬೋಂಡ ಹಾಕ್ತಾರೆ. ಇದು ಬಿಸಿಬೇಳೆಬಾತು, ಬಿಸಿಬೇಳೆಬಾತು ಪುಲಾವು ಹಾಕ್ತಾರೆ. ಸೊ ನಿಮ್ಗೆ ಎಷ್ಟು ಬೇಕಾದ್ರೆ ಹಾಕ್ಕೋಬೋದು. ಫಸ್ಟ್ ಒಂದೊಂದು ಚಿಕ್ಕ ಚಿಕ್ಕ ಸ್ಪೂನಲ್ಲಿ ಹಾಕ್ತಾರೆ ಅಷ್ಟೇ, ಬೇಕಾದರೆ ಹಾಕ್ಸ್ಕೊಬೋದು. ಏನೋ ಬಂದಿದ್ದಕ್ಕೆ ಅನ್ಲಿಮಿಟೆಡ್ ಅಲ್ವಾ, ಎಷ್ಟರ ತಿನ್ಬೋದು ಅಂತ ಹೇಳ್ಬೋದು. ಬಟ್ ನಮ್ಗೆ ಇಷ್ಟೊಂದೆಲ್ಲ ತಿನ್ನೋಕ್ಕಾಗೋದಿಲ್ಲ. ಪುಲಾವಿಗೆ ಮೊಸರು ಬಜ್ಜಿ ಕೂಡ ಹಾಕ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಅನಂತರ ಹಪ್ಪಳ, ಮನ್ವಿತಿಗೆ ಅಂತ ಎಕ್ಸ್ಟ್ರಾ ಬೇರೆ ಹಪ್ಪಳ ಕೂಡ ಹಾಕಿದ್ರು. ಸೊ ನಂತರ ತುಂಬ ಚೆನ್ನಾಗಿ ಒಳ್ಳೆ ಬ್ಯಾಟಿಂಗ್ ಅಂತ ಹೇಳ್ಬೋದು. ಏನಾದರೂ ನೀವು ಹೊಟ್ಟೆ ತುಂಬ ಊಟ ಮಾಡಬೇಕು ಅನ್ಲಿಮಿಟೆಡ್ ಅಂತ ಅಂದರೆ ನಿಮಗೆ ಕಾಸ್ಟ್ ಜಾಸ್ತಿ ಆಯಿತು ಅಂದರೆ ಏನು ಹೋಗೋದು ಬೇಡ. ಬಟ್ ಪರವಾಗಿಲ್ಲ, ಚೆನ್ನಾಗಿದೆ ಅಂತ ಅಂದರೆ ಹೋಗ್ಬೋದು ಮಲ್ಲೇಶ್ವರಂಗೆ ಹಳ್ಳಿ ಮನೆ ಊಟಕ್ಕೆ. ಆನಂತರ ನಾವಿಲ್ಲಿ ರಾತ್ರಿ ಆಗಿತ್ತು, ಹೋಳಿ ಆಟ ಆಡ್ತಾಯಿದ್ವಿ. ಸೊ ಅದ್ರದ್ದು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ಎಲ್ಲ ತೊಗೊಂಡಿದ್ದೆ, ಇವಾಗ ಆ್ಯಡ್ ಮಾಡಿದೆ ನೋಡ್ಕೊಳ್ಳಿ. ಇವತ್ತು ಮಾಡಿರೋದಿದು. ತುಂಬ ಅಂದರೆ ತುಂಬ ಚೆನ್ನಾಗಿ ಆಟ ಆಡಿದಾಯಿತು. ಮನ್ವಿತ್ ಫುಲ್ ಎಂಜಾಯ್ ಮಾಡ್ದ. ಇದೇ ಫಸ್ಟ್ ಟೈಮ್ ಮನ್ವಿತು ಹೋಳಿ ಆಡಿದ್ದು ಅಂತಲೇ ಹೇಳ್ಬೋದು. ಸೊ ಬನ್ನಿ.
ವೀಕ್ಷ ಬಿಡು, ಹೋಗ್ಲಿ. ಹಾ ಹಾ ಸ್ಟಾರ್ಟ್ ಸ್ಟಾರ್ಟ್. ಹಾ ಹೊಡಿ ಅವನಿಗೆ.
ನಂದು ಇಲ್ಲಿ ನನಗೆ ಒಂತ ಲಾಸ್ಟಿಗೆ ಬರೋಣ ಅನ್ಕೊಂಡಿದ್ದೆ ನಾನು. ಅವನು ಶಮತ್ ಹಚ್ಕೊಂಡ ಹಚ್ಚಿಬ್ರಿಗೂ.
ಹಾ, ಈಗ ಸಾಕು ಸಾಕು.
ಹೋಗಿ ಹೋಗಿ ಹಚ್ಚೋಕ್ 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 ಮಗ ವೀಕ್ಷಕ ಹಚ್ಚೋಕ್. ಅವನ ಬಾಯಿಗೆಲ್ಲ ಹಾಕ್ಯಂತಾನೆ, ಹುಷಾರು ಬಿಂದು.
ಹ್ಮ್, ನೀನೇ ಮಾಡು.
ಏ, ಮುಖಕ್ಕೆ ಹಾಕ್ಬೇಕು.
ಇಲ್ಲ ಇಲ್ಲ, ಫೋಟೋ ಫೋಟೋ ಸಾಕು.
ಹ್ಮ್ ಹ್ಮ್ ಹ್ಮ್.
ಸ್ಕೂಟಿ ಸ್ಕೂಟಿ ಆಯ್ತು. ಸಾಕು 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 ಸಾಕು.
ಹಾಂ, ಸಾಕು ಬಾ.
ಇವತ್ತು ಮೇನ್ ಆಗಿ ಆರ್ ಸಿ ಬಿ ಮ್ಯಾಚ್ ಕೂಡ ಇತ್ತು, ಅದಕ್ಕೋಸ್ಕರ ಹೋಲಿ ಎಲ್ಲ ಮುಗಿಸ್ಕೊಂಡು ಒಳಗಡೆ ಬಂದ್ವಿ. ಮ್ಯಾಚ್ ಕೂಡ ಹಾಕೊಂಡ್ವಿ. ಸಖತ್ತಾಗಿತ್ತು ಇವತ್ತು ಮ್ಯಾಚ್ ಮಾತ್ರ. ಆರ್ ಸಿ ಬಿ ವಿನ್ ಕೂಡ ಆಯಿತು, ಸಿಕ್ಕಾಪಟ್ಟೆ ಖುಷಿ ಆಯಿತು. Last R C B first match ಅಂತೂ ಹೋಗ್ಬಿಡ್ತು. ಅಂದರೆ ಯಾವಾಗಾದ್ರೂ ನಾವು ಫಸ್ಟಿನ ಮ್ಯಾಚೆಲ್ಲ ದೇವರಿಗೆ ಅಲ್ವಾ, ಪರವಾಗಿಲ್ಲ ಅಂತ ಅಂದ್ಕೊಂಡು ಇದು second match R C B win ಆಯಿತು, ಫುಲ್ ಖುಷಿ ಆಯಿತು ನೋಡಿಬಿಟ್ಟು. ಫೈನಲಿ ಓಕೆ, ನೆಕ್ಸ್ಟ್ ಮ್ಯಾಚ್ ಕೂಡ ಇದೆ, ಅದು ಕೂಡ ವಿನ್ ಆಗುತ್ತೆ ಇವತ್ತು. ಈ ಸರಿ ಕಪ್ಪು ನಮ್ಮದು, ಓಕೆನಾ? ಮತ್ತೆ ಸಿಗ್ತೀನಿ ಬೇರೆ ವಿಡಿಯೋ ಜೊತೆ. ನಮಸ್ಕಾರ, ಟೇಕ್ ಕೇರ್, ಬಾಯ್.